ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಕ್ರೋಧಿ ನಾಮ ಸಂವತ್ಸರದ ಯುಗಾದಿ ಹಬ್ಬದ ಶುಭಾಶಯಗಳನ್ನು, ಹೊಸ ವರ್ಷ ನಿಮಗೆಲ್ಲರಿಗೂ ಕೂಡ ಅತ್ಯುನ್ನತವಾದ ಹರ್ಷದಾಯಕವಾಗಿರಲಿ ಅಂತ ಹೇಳಿ ಸದ್ಗುರು dattatreya ರ ಪಾದಾರವಿಂದಗಳಲ್ಲಿ ಪ್ರಾರ್ಥನೆ ಮಾಡ್ತಾ ಅವರ ಕೃಪಾಶೀರ್ವಾದವನ್ನು ಕೂಡ ನಿಮಗೆಲ್ಲರಿಗೂ ಕೂಡ ತಿಳಿಸ್ತಾ ಇವತ್ತಿನ ದತ್ತಧಾರೆ ಕಾರ್ಯಕ್ರಮದಲ್ಲಿ ಕ್ಲುಪ್ತವಾದ ಪಂಚಾಂಗ ಶ್ರವಣ ತಿಳಿಸ್ಕೊಡ್ತಾ ಇದ್ದೀನಿ. ಪಂಚಾಂಗ ಅಂತಂದರೆ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ ಅಂತ. ತಿಥೇಶು ಶ್ರಿಯಮಾಪ್ನೋತಿ ವಾರಾತ್ ಆಯುಷ್ಯವರ್ಧನಂ ನಕ್ಷತ್ರಾತ್ ಹರತೆ ಪಾಪಂ ಯೋಗಾತ್ ರೋಗ ನಿವಾರಣಂ ಕರಣಾತ್ ಕಾರ್ಯಸಿದ್ಧಿಂಚ ಪಂಚಾಂಗ ಫಲಮುತ್ತಮಂ ಅಂತ. ಪ್ರತಿನಿತ್ಯ ಪ್ರಾತಃ ಕಾಲ ಎದ್ದ ತಕ್ಷಣ ಈ ನಾಲ್ಕು ಶುಭ ತಿಥೌ ಶೋಭನೆ ಮುಹೂರ್ತೆ ಅಂತ ಸಂಕಲ್ಪ ಶುರುವಾಗುತ್ತೆ. ನಮಗದೆಲ್ಲ ಇವಾಗ ಗೊತ್ತೇ ಇಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಕ್ಯಾಲೆಂಡರ್ ನೋಡ್ತೀವಿ, ಇವತ್ತು ಡೇಟ್ ಏನು, ಇವತ್ತು ಮಂತ್ ಏನು, ಇವತ್ತು 2024 25 ಅಷ್ಟೇ ಗೊತ್ತಿರುತ್ತೆ ನಮಗೆ. ನಮ್ಮ ಹಿಂದೂ ಸಂಸ್ಕೃತಿಯ ಸನಾತನ ಧರ್ಮದ ಒಂದು ಸಂವತ್ಸರ ಅಂದ್ರೇನು, ವಾರ ಅಂದ್ರೇನು, ತಿಥಿ ಅಂದ್ರೇನು, ನಕ್ಷತ್ರ ಅಂದ್ರೇನು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಎಷ್ಟೋ ಜನಕ್ಕೆ ನಿಮ್ಮ ಜನ್ಮ ನಕ್ಷತ್ರ ಯಾವುದು ಅಂದರೆ ಕೂಡ ಗೊತ್ತಿರಲ್ಲ. ಅಂತಹ ಒಂದು ವ್ಯವಸ್ಥೆ ನಮ್ಮಲ್ಲಾಗಿರುವಾಗ ಈ ಕ್ರೋಧಿನಾಮ ಸಂವತ್ಸರ ನಾವೆಲ್ಲರೂ ಕೂಡ ಸನಾತನ ಧರ್ಮದ ಒಂದು ಪಾಲಕರಾಗಿ ಸನಾತನ ಧರ್ಮದ ಆಚರಣೆಯನ್ನು ಮಾಡುವಂಥವ್ರಾಗೋಣ ಅಂತ ಸಂಕಲ್ಪ ಮಾಡ್ಕೊಳ್ಳೋಣ. ಕ್ರೋಧಿನಾಮ ಸಂವತ್ಸರದಲ್ಲಿ ಹೀಗಿದೆ ಹಾಗಿದೆ ಅಂತ ನಾವು ಏನೇನೋ ಆಲೋಚನೆ ಮಾಡೋದನ್ನು ಬಿಟ್ಟು ಕ್ರೋಧಿನಾಮ ಸಂವತ್ಸರ ಕುಜ ಅಧಿಪತಿಯಾಗಿದ್ದಾನೆ. ಕುಜ ಅಂತಂದರೆ ಭೂಮಿಯ ಮಗ, ಭೌಮೌ ಅಂತ ಹೇಳ್ತಾರೆ. ಭೂಮಿ ಸುಭಿಕ್ಷವಾಗಿರುವಂತಹ ಒಂದು ವ್ಯವಸ್ಥೆಯನ್ನು ಮಾಡಪ್ಪ ಅಂತ ಹೇಳಿ ಆ ಕುಜಗ್ರಹವನ್ನು ಪ್ರಾರ್ಥನೆ ಮಾಡಿಕೊಳ್ಳೋಣ. ಕುಜಗ್ರಹನಿಗೆ ಅಧಿಪತಿಯಾಗಿರತಕ್ಕಂತಹ ಸುಬ್ರಹ್ಮಣ್ಯೇಶ್ವರನನ್ನು ಲಕ್ಷ್ಮೀ ನರಸಿಂಹಸ್ವಾಮಿ, ವಿಶೇಷವಾಗಿ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳೋಣ. ಹಾಗೆ ಸೌರಮಾನ ಯುಗಾದಿ ಶನಿವಾರ ರಾತ್ರಿ ಪ್ರಾರಂಭ ಆಗ್ತಾ ಇದೆ. ಭಾನುವಾರದ ಆಚರಣೆ ಅಂತ ಕೆಲವರು ಹೇಳ್ತಾರೆ, ಇನ್ನು ಶನಿವಾರವೇ ಅಂತ ಹೇಳಿ ಪಂಚಾಂಗದಲ್ಲಿ ಬರ್ತಾ ಇರೋದ್ರಿಂದ ಶನಿ ಮಂತ್ರಿ ಆಗಿರ್ತಾನೆ, ಕುಜ ರಾಜನಾಗಿರ್ತಾನೆ, ಶನಿ ಮಂತ್ರಿ ಆಗಿರ್ತಾನೆ. ಕುಜನಿಗೆ ಶನಿಗೆ ಬಹಳ ವೈರತ್ವ ಇದೆ ಅಂತ ಹೇಳ್ತಾರೆ. ಶನಿ ಧರ್ಮದ ಆಚರಣೆಯನ್ನು ಮಾಡಿಸ್ತಾನೆ, ಕುಜ ಭೂಮಿಯಲ್ಲಿ ಸುಭಿಕ್ಷತೆಯನ್ನು ಕಾಪಾಡೋದಕ್ಕಾಗಿ ಬೇಕಾಗಿರುವಂತಹ ವ್ಯವಸ್ಥೆಯನ್ನು ಮಾಡಿಕೊಡ್ತಾನೆ. ಅದರಿಂದ ಇವರಿಬ್ಬರನ್ನು ಸಮಾಧಾನ ಮಾಡೋದಕ್ಕೆ ಶನಿ ಯಾರು ಪೂಜೆ ಮಾಡಿದ್ರೆ ಸಮಾಧಾನ ಆಗುತ್ತಾನಪ್ಪ ಅಂತಂದರೆ ತಂದೆ ತಾಯಿಗಳ ಸೇವೆಯನ್ನು ಮಾಡಿದ್ರೆ. ಕುಜ ಯಾರ ಸೇವೆಯನ್ನು ಮಾಡಿದ್ರೆ ಸಮಾಧಾನ ಆಗ್ತಾನಪ್ಪ ಅಂತಂದರೆ ಹೆಣ್ಣು ಮಕ್ಕಳು, ತಂದೆ ತಾಯಿ, ಅಕ್ಕಂದಿರು, ಹೆಂಡತಿ, ಮಕ್ಕಳು ಯಾರ್ಯಾರು ಇರ್ತಾರೆ ಹೆಣ್ಣು ಮಕ್ಕಳು, ಅವರನ್ನು ಗೌರವಿಸೋದ್ರಿಂದ ಸಮಾಧಾನನಾಗ್ತಾನೆ. ಅದರಿಂದ ಜಿಸ್ಟ್ ಆಫ್ the ಸಂವತ್ಸರ ಏನು ಅಂತಂದರೆ ನಮಗೆ ಶುಭ ಫಲವೇ ಬರಲಿ ಅಂತ ಪ್ರಾರ್ಥನೆ ಮಾಡೋಣ. ಅದು ಅಶುಭದಾಯಕವಾಗಿದೆ ಅಂತ ಯೋಚನೆ ಮಾಡೋದು ಬಿಟ್ಟು ಯದ್ಭಾವಂ ತದ್ಭವತೆ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು. ಹಾಗೆ ನಾವು ಪ್ರತಿನಿತ್ಯ ನಮ್ಮ ಕರ್ತವ್ಯವನ್ನು ಮಾಡ್ತಾ ಹೋಗ್ತಾ ಇದ್ರೆ, ನಿತ್ಯ ಸೂರ್ಯೋದಯ ಕಾಲದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ರೆ, ಭೂಮಿಯಲ್ಲಿ ಮಲಗಿ ಎದ್ದ ತಕ್ಷಣವೇ ಭೂಮಿಗೆ ಕಾಲಿಡೋದಕ್ಕೆ ಮುಂಚೆ ಆ ಭೂಮಿ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡ್ರೆ ನಮ್ಮ ಎಲ್ಲ ರೋಗ ರುಜಿನಗಳು, ಯಾವುದೇ ಒಂದು ಕೆಟ್ಟ ಗ್ರಹಗತಿಗಳಿದ್ರೂ ಕೂಡ ಅದು ಬದಲಾವಣೆ ಆಗುತ್ತೆ. ಶುಭ ಏಕಾದಶ ಸ್ಥಾನ ಫಲಾವಾಪ್ತಿರಸ್ತು ಅಂತ ಭಗವಂತನೇ ಆಶೀರ್ವಾದ ಮಾಡ್ತಾನೆ. ಅದರಿಂದ ಜಿಸ್ಟ್ ಆಫ್ the story, ಈ ಒಂದು ಕ್ರೋಧಿನಾಮ ಸಂವತ್ಸರದಲ್ಲಿ ನಾವೆಲ್ಲರೂ ಕೂಡ ಶಾಂತಿಯನ್ನು, ಮನಸ್ಥಿತಿ, ಶಾಂತಿಯುತವಾದಂತಹ ಮನಸ್ಥಿತಿಯನ್ನು ಕಾಪಾಡಿಕೊಳ್ಳೋದು, ತಂದೆ ತಾಯಿಗಳಿಗೆ ಗುರು ಹಿರಿಯರಿಗೆ ಗೌರವವನ್ನು ಕೊಡೋದು, ನಮ್ಮ ಧರ್ಮದ ಆಚರಣೆಯಲ್ಲಿ ನಾವಿರೋದು, ಈ ಮೂರನ್ನು ನಾವು ಮಾಡಿದ್ದೆ ಆದರೆ ಕ್ರೋಧಿನಾಮ ಸಂವತ್ಸರ ಅತ್ಯಂತ ಸುಭಿಕ್ಷವಾಗಿರುತ್ತೆ, ಅತ್ಯಂತ ಹರ್ಷದಾಯಕವಾಗಿರುತ್ತೆ. ಬೇರೆದೆಲ್ಲ ಅದು ಏನೇನು ಪಂಚಾಂಗ ಶ್ರವಣ ನಾವು ಮಾಡ್ತೀವಿ, ಆ ಪಂಚಾಂಗ ಶ್ರವಣದಲ್ಲಿ ಈ ವರ್ಷ ಯಾವುದು ಗ್ರಹಣಾಚರಣೆ ಇಲ್ಲ ಅಂತ ಹೇಳಿದರೆ, ಹಾಗೆ ಚೆನ್ನಾಗಿ ಆದಾಯ ಆಗತ್ತೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದರೆ, ಕುಜ ಭೂಮಿ ಕಾರಕನಾಗಿರೋದ್ರಿಂದ ಭೂಮಿಯಲ್ಲಿ ಎಲ್ಲ ರೀತಿಯಾದ ಸುಭಿಕ್ಷತೆಯನ್ನು ಉಂಟು ಮಾಡ್ತಾನೆ ಅಂತ ಹೇಳಿದರೆ, ಮಳೆ ಬೆಳೆಗಳು ಒಂದೊಮ್ಮೆ ಬಂದರೂ ಕೂಡ ಗಾಳಿಯುತವಾಗಿ ಗಾಳಿಯ ಜೊತೆಗೂಡಿ ಕೆಲವೊಮ್ಮೆ ಮಳೆ ಬರ್ದಿರ ಬೇಗ ಬಿಸಿಲು ಬೇಗ ಹೆಚ್ಚಾಗಬಹುದು ಅಂತ ಹೇಳಿದರೆ, ಅದರಿಂದ ನಾವೆಲ್ಲರೂ ಕೂಡ ಆ ಭಗವಂತನನ್ನು ಪ್ರಾರ್ಥನೆ ಮಾಡಿಕೊಳ್ಳೋಣ. ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ವಿಶೇಷವಾಗಿ ಈ ವರ್ಷ ಆರಾಧನೆ ಮಾಡೋಣ. ಅಯ್ಯೋ, ನಾವು ವೆಂಕಟೇಶ್ವರನ ಮನೆಯವರು, ನಮಗೆ ನರಸಿಂಹದೇವರು ಆಗಿ ಬರೋಲ್ಲ ಅಂತ ಹೇಳ್ಕೊಳ್ಳೋದು ಸಾಕಷ್ಟು ಇವೆಲ್ಲ ನಡೀತಾ ಇರುತ್ತೆ. ಅದ್ರ ಬಗ್ಗೆ ಮುಂದೆ ಮಾತಾಡ್ತೀನಿ. ಇವತ್ತು ಹೊಸ ಸಂವತ್ಸರ, ಹೊಸದಾಗಿ ಕುಜ ಅಧಿಪತಿಯಾಗಿ ಬಂದಿರುವಂತಹ ಸಂವತ್ಸರ, ತಾರೀಕು ಕೂಡ 9 ಆಗಿದೆ. 9/4/13, 9ನೇ ತಾರೀಕು 4ನೇ ತಿಂಗಳು 13, ಹಾಗೆ 8 ವರ್ಷ 20 24 ಅಂತಂದರೆ 8, 13 8 21, 21 ಅಂದರೆ 2 1 3. ಗುರುಗಳನ್ನು ಸ್ಮರಣೆ ಮಾಡಿಕೊಳ್ಳೋಣ.
ಗುರುವಿನ ಸೇವೆಯನ್ನು ಮಾಡೋಣ. ಗುರು ಯಾರಪ್ಪ ಅಂತಂದರೆ ತಾಯಿಯೇ ಮೊದಲ ಗುರು. ತಾಯಿಯನ್ನು ಪ್ರಾರ್ಥನೆ ಮಾಡೋಣ. ಮನೆಯಲ್ಲಿ ತಂದೆ ತಾಯಿಗಳಿದ್ದರೆ ಅವ್ರಿಗೆ ಅತಿಶಯವಾದ ಗೌರವವನ್ನು ಕೊಡ್ತಾ ಅವರಿಗೆ ನಿತ್ಯ ಪ್ರಾತಃ ಕಾಲದಲ್ಲಿ ಸಂಧ್ಯಾಕಾಲದಲ್ಲಿ ನಮಸ್ಕಾರ ಮಾಡ್ಕೊಳ್ತಾ ಹೋಗೋಣ. ನಮ್ಮ ವರ್ಷ ಹರ್ಷದಾಯಕವಾಗಿರುತ್ತೆ. ಹರ್ಷದಾಯಕವಾಗಿರಲಿ ಅಂತ ಕೂಡ ನಾನು ಪ್ರಾರ್ಥನೆ ಮಾಡ್ತೀನಿ. ಏನೇ ಸಮಸ್ಯೆ ಇದ್ದರೂ ಕೂಡ ಆ ಸಮಸ್ಯೆಯನ್ನು ಬಗೆಹರಿಸುವಂತಹ ಶಕ್ತಿ ತಂದೆ ತಾಯಿಗಳ ಆಶೀರ್ವಾದದಲ್ಲಿರುತ್ತೆ. ಅದರಿಂದ ತಂದೆ ತಾಯಿಗಳನ್ನು ನಾವು ಎಷ್ಟು ಗೌರವಿಸ್ತೀವೋ, ಅವರಿಗೆ ನಾವು ಎಷ್ಟು ಮನ್ನಣೆಯನ್ನು ಕೊಡ್ತೀವೋ, ಅವರ ಪಾದಗಳ ಸ್ಪರ್ಶವನ್ನು ನಾವು ದಿನದಲ್ಲಿ ಎಷ್ಟು ಸಲ ಮಾಡ್ತೀವೋ ಅಷ್ಟು ನಾವು ಸೌಭಾಗ್ಯಯುತವಾಗಿರ್ತೀವಿ. ಬೇರೆ ಎಲ್ಲವೂ ಕೂಡ ಭಗವಂತನ ಕೃಪಾಶೀರ್ವಾದದಿಂದ ಏನಾಗಬೇಕೋ ಅದೆಲ್ಲವೂ ಆಗೇ ಆಗತ್ತೆ. ಆಗೋದೆಲ್ಲ ಒಳ್ಳೆಯದಕ್ಕೆ ಆಗತ್ತೆ, ಆಗ್ತಾ ಇರೋದು ಒಳ್ಳೆಯದೇ ಆಗ್ತಾ ಇದೆ ಅಂತ ತೀರ್ಮಾನ ಮಾಡ್ಕೊಳ್ಳೋಣ. ಬಂದದ್ದೆಲ್ಲ ಬರಲಿ, ಭಗವಂತ ನಿನ್ನ ದಯೆ ಒಂದಿರಲಿ ಅಂತ ಅವನನ್ನು ಪ್ರಾರ್ಥನೆ ಮಾಡ್ಕೊಳ್ತಾ ಹೊಸ ವರ್ಷವನ್ನು ಹರ್ಷದಾಯಕವಾಗಿ ಸ್ವಾಗತ ಮಾಡೋಣ. ಪಾಸಿಟಿವ್ ನೇಚರ್ ಇಟ್ಕೊಳ್ಳೋಣ. ಅಯ್ಯೋ, ನಂಗೆ ನಾಳೆ ಬೆಳಗ್ಗೆ ಏನೋ ಹೇಳ್ಬಿಟ್ಟಿದ್ದಾರೆ, ಮೇಷರಾಶಿ ಅಂತಂದರೆ ನನಗೆ ಗುರುಬಲ ಕಡಿಮೆ ಆಗಿಬಿಡುತ್ತೆ, ಇನ್ನೊಂದು ಕಡಿಮೆ ಆಗಿಬಿಡುತ್ತೆ ಅಂತ ಜಾತಕವನ್ನೇ ನೋಡಿಕೊಂಡು ನಾವು ಯೋಚನೆ ಮಾಡೋದು ಬೇಡ. ನಮ್ಮ ಜಾತಕವನ್ನು ರೂಪಿಸುವಂತಹವನು ಭಗವಂತ. ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ ಅಂತ ಅವನನ್ನು ನಂಬೋಣ. ಮನೆಯಲ್ಲಿ ಹೆತ್ತವರಿಗೆ ಗೌರವವನ್ನು ಕೊಡ್ತಾ, ಅವರ ಮಾತುಗಳನ್ನು ಕೇಳ್ತಾ, ಹಿರಿಯರನ್ನು ಗೌರವಿಸ್ತಾ ನಡೆಯೋಣ. ಯಾರು ಕೈಲಾಗದವರು ಇರ್ತಾರೋ ಅವರಿಗೆ ನಮ್ಮ ಕೈಲಾದ ಸಹಾಯವನ್ನು ಮಾಡ್ತಾ ಹೋಗೋಣ ಅಂತ ಹೇಳಿ ತಿಳಿಸ್ತಾ, ಹೊಸ ವರ್ಷ ಎಲ್ಲರಿಗೂ ಹರ್ಷವನ್ನು ಉಂಟು ಮಾಡಲಿ, ಸುಭಿಕ್ಷವನ್ನು ಉಂಟು ಮಾಡಲಿ. ಈ ಬಿಸಿಲಿನ ಬೇಗೆ ತಾಪವನ್ನು ಅತಿ ಶೀಘ್ರವಾಗಿ ಭಗವಂತ ಕಡಿಮೆ ಮಾಡಿ ವರುಣನ ಕೃಪೆಯನ್ನು ಕರುಣಿಸಲಿ. ಎಲ್ಲೆಲ್ಲೂ ಕೂಡ ನೀರು ನೀರು ಅನ್ನೋ ರೀತಿಯಲ್ಲಿ ಆಗ್ತಾ ಇರುವಂತಹ ಈ ಒಂದು ಸಂದರ್ಭವನ್ನು ದೂರ ಮಾಡಲಿ. ಎಲ್ಲರಿಗೂ ಕೂಡ ಪಶು ಪಕ್ಷಿ ಎಲ್ಲವೂ ಕೂಡ ಸುಭಿಕ್ಷವಾಗಿರುವಂತೆ ಆಗಲಿ ಅಂತ ಈ ಸಂದರ್ಭದಲ್ಲಿ ಸದ್ಗುರು dattatreya ರ ದಿವ್ಯ ಪಾದಾರವಿಂದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರ ಪೂರ್ವಕವಾದ ಪ್ರಾರ್ಥನೆಯನ್ನು ಮಾಡ್ತಾ, ಎಲ್ಲರಿಗೂ ನಾನು ಹೇಳ್ತಾ ಇರೋ ಒಂದೇ ಒಂದು ಸಣ್ಣ ಟಿಪ್ಸು, ಸಾಲದ ಬಾಧೆ ಇರಲಿ, ಇನ್ನೊಂದಿರಲಿ, ಮತ್ತೊಂದಿರಲಿ, ಈ ವರ್ಷ ಹೇಗೋ ಅಂತ ಯೋಚನೆ ಮಾಡಬೇಡಿ. ನಿತ್ಯ ಪ್ರಾತಸ್ಮರಾಮಿ ಲಲಿತಾ ವದನಾರವಿಂದಂ ಅಂತ ಆ ಲಲಿತಾ ದೇವಿಯನ್ನು ಪ್ರಾರ್ಥನೆ ಮಾಡ್ಕೊಳ್ತಾ ಲಲಿತಾ ಸಹಸ್ರನಾಮವನ್ನು ಕೇಳ್ತಾ ಇರಿ. ಲಕ್ಷ್ಮೀ ನರಸಿಂಹಸ್ವಾಮಿಗೆ ನಿಮ್ಮ ಯಾವಾಗ ಆಗುತ್ತೋ ಆವಾಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ದೇವಾಲಯಗಳಿಗೆ ಹೋಗೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆಗಳಿಗೆ ಅವನೇ ಎಲ್ಲ ಪರಿಹಾರವನ್ನು ಕೊಡ್ತಾನೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಪಂಚಾಂಗ ಶ್ರವಣದ ಕಾರ್ಯಕ್ರಮ. ಪಂಚಾಂಗ ಅಂತ ಹೇಳಿ ಊರುದ್ದ ಹೇಳೋದು ಬೇಡ, ಇದು ಪಂಚಾಂಗ. ಇವತ್ತಿನ ತಿಥಿ ಬಹಳ ಮುಖ್ಯವಾಗಿ ಪ್ರತಿಪದ್. ಹಾಗೆ ಇವತ್ತು ರೇವತಿ ನಕ್ಷತ್ರ ಇದೆ, ನಾಳೆ ಅಶ್ವಿನಿ ನಕ್ಷತ್ರ ಪ್ರಾರಂಭ ಆಗುತ್ತೆ. ಅಶ್ವಿನಿ ನಕ್ಷತ್ರದಿಂದಲೇ ಯುಗಾದಿ ಪ್ರಾರಂಭ ಆಗುತ್ತೆ. ಆದರೆ ರೇವತಿ ನಕ್ಷತ್ರ ಸ್ವಲ್ಪ ಇವತ್ತಿನ ಸಮಯದಲ್ಲಿರೋದ್ರಿಂದ ರೇವತಿ ನಕ್ಷತ್ರವೇ ಇದಾಗಿದೆ. ಹಾಗೆ ಯೋಗ ಕರಣ ತಿಥೇಶು ಶ್ರಿಯಮಾಪ್ನೋತಿ ವಾರಾತ್. ಇವತ್ತು ಕುಜ ಮಂಗಳವಾರ, ಕುಜ ಅಧಿಪತಿಯಾಗಿರ್ತಕ್ಕಂತಹ ವಾರ. ವಾರಾದ ಆಯುಷ್ಯವರ್ಧನಂ ನಕ್ಷತ್ರಾತ್ ಹರತೆ ಪಾಪಂ. ಇವತ್ತಿನ ನಕ್ಷತ್ರ ರೇವತಿ ನಕ್ಷತ್ರ, ಅದನ್ನು ಸ್ಮರಣೆ ಮಾಡಿಕೊಂಡ್ರೆ ಪಾಪಗಳೆಲ್ಲವೂ ದೂರವಾಗುತ್ತೆ. ಯೋಗಾತ್ ರೋಗ ನಿವಾರಣಂ. ಇವತ್ತಿನ ಯೋಗ ಸುಯೋಗವಾಗಿರ್ತಕ್ಕಂಥದ್ದು, ಆ ಯೋಗವನ್ನು ಸ್ಮರಣೆ ಮಾಡೋಣ. ಹಾಗೆ ಕರಣಾತ್ ಕಾರ್ಯಸಿದ್ಧಿಂಚ. ಇವತ್ತಿನ ಕರಣ ಅತ್ಯುತ್ತಮವಾದ ಸಿದ್ಧಿ ಕೊಡುವಂತಹ ಕರಣವಾಗಿದೆ. ಈ 5 ಪಂಚಾಂಗಗಳನ್ನು ಶ್ರವಣ ಮಾಡ್ತಾ ಈ ವರ್ಷ ಯಾವುದೇ ಗ್ರಹಣಾಚರಣೆ ಭಾರತದಲ್ಲಿರೋದಿಲ್ಲ. ಯಾವುದೇ ವಿಧವಾದ ಸಮಸ್ಯೆಗಳು ಬಂದರೂ ಕೂಡ ಬಗೆಹರಿಸೋದಕ್ಕೆ ನಮ್ಮ ಜೊತೆ ಲಕ್ಷ್ಮೀ ನರಸಿಂಹಸ್ವಾಮಿ, ನಮ್ಮ ಪಿತೃದೇವತೆಗಳೆಲ್ಲರೂ ಇದ್ದಾರೆ. ದೇವಿ ಬಹಳ ಮುಖ್ಯವಾಗಿ ಲಲಿತಾ ಮಹಾ ತ್ರಿಪುರ ಸುಂದರಿ ತಾಯಿ ನಮ್ಮ ಜೊತೆಯಲ್ಲಿದ್ದಾಳೆ ಅಂತ ದೃಢ ಸಂಕಲ್ಪ ಮಾಡಿಕೊಳ್ಳೋಣ. ನಾವೆಲ್ಲರೂ ಕೂಡ ಸನಾತನ ಧರ್ಮದ ಪರಿಪಾಲನೆಯನ್ನು ಮಾಡ್ತಾ ನಮ್ಮ ಈ ವರ್ಷವನ್ನು ಹರ್ಷದಾಯಕವಾಗಿರುವಂತೆ ಮಾಡುವಂಥ ಇವತ್ತೇ ದತ್ತನಿಗೆ ಪ್ರಾರ್ಥನೆಯನ್ನು ಮಾಡ್ತಾ ಸಂಕಲ್ಪವನ್ನು ಮಾಡಿಕೊಳ್ಳೋಣ ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.